ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಇವತ್ತು ನಿಮ್ಮ ಕೈ, ಕಾಲು, ಕುತ್ತಿಗೆ ಭಾಗ, ಫುಲ್ ಬಾಡಿ, ಆಮೇಲೆ ಫೇಸ್. ಮೊದಲಿಗೆ ಎಲ್ಲದಕ್ಕಿಂತ ಮೊದಲಿಲ್ಲಿ ಫೇಸ್ ರೀ. ರೂಪಾಯಿ ಖರ್ಚಿಲ್ದಂಗೆ ಮನೆಯೊಳಗೆ ಭಾಳ ಈಸಿಯಾಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಇವತ್ತು ನಿಮ್ಮ ಬ್ಯೂಟಿನ ಕಾಪಾಡ್ಕೋಬೋದು, ನಿಮ್ಮ ಸ್ಕಿನ್ನನ್ನು ಹೆಲ್ದಿ ಗ್ಲೋಯಿಂಗ್ ಸ್ಕಿನ್ನನ್ನು ಮಾಡ್ಕೊಳ್ಬೋದು, ಟೈಟ್ನಿಂಗ್ ಬ್ರೈಟ್ನಿಂಗ್ ಮಾಡ್ಕೊಳ್ಬೋದು. ಹೆಂಗಪ್ಪ ಅನ್ನೋದನ್ನು ನಾನು ಭಾಳ ಸಿಂಪಲ್ಲಾಗಿ ತೋರಿಸ್ಕೊಡ್ಲಿಕ್ಕತ್ತೀನಿ ರೀ. ನೀವು ಇಲ್ಲಿ ಅಲ್ಲಿ ಯಾವ ದುಡ್ಡು ಖರ್ಚು ಮಾಡೋ ಅವಶ್ಯಕತೆನೇ ಇಲ್ಲ. ನೀವು ಪಾರ್ಲರಿಗೆ ಹೋಗ್ಬಿಟ್ರಪ್ಪ ಅಂತಂದ್ರೆ ಇದಕ್ಕೆ ಸಾವಿರಾರು ರೂಪಾಯಿ ದುಡ್ಡು ಕೇಳ್ತಾರೆ. ಸೊ ಆಮೇಲೆ ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ನಾವು ಅವರು ಯೂಸ್ ಮಾಡ್ತಾರೆ. ಸೊ ಅದರಿಂದ ನಮ್ಮ ಸ್ಕಿನ್ ಕೂಡ ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾವಿಲ್ಲಿ ಮನೆಯೊಳಗೆ ರೈಸ್ ರೀ, ರೈಸ್ ಎಲ್ಲರ ಮನೆಯಲ್ಲೂ ಭಾಳ ಅಂದ್ರೆ ಭಾಳ ಈಸಿಯಾಗಿ ಅವೈಲೇಬಲ್ ಇರ್ತಾವೆ. ಸೊ ಹಾಗಾಗಿ ಭಾಳ ಈಸಿ ವೇ ಒಳಗೆ ತೋರಿಸ್ಲಿಕ್ಕತ್ತೀನಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಫಟಾಫಟ್ ಅಂತೇಳಿ ಕಮೆಂಟ್ ಹಾಕೋದನ್ನು ಮರೀಲಿಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ, ಇಲ್ಲಾಂದರೆ ನಿಮಗೆ ಡೌಟ್ ಬರ್ತಾವೆ. ಡೌಟ್ ಬಂದರೂ ಕೂಡ ನೀವು ಕಮೆಂಟ್ ಮಾಡ್ಬೋದು, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಭಾಳ ಈಸಿ ಆಗಿದೆ. ಇವಾಗ ಎಲ್ಲ ಫಂಕ್ಷನು, ಪಾರ್ಟಿ, ಮುಂಜ್ವಿ ಕಾರ್ಯಕ್ರಮ ಎಲ್ಲ ಸ್ಟಾರ್ಟ್ ಆಗಿದ್ರೆ ಈಗ ಒಂದು ಒಳ್ಳೆ ಸೀಸನ್ ಫಂಕ್ಷನ್ ಅದ. ಸೊ ಅವಾಗ ನೀವು ಈ ಥರ ಎಲ್ಲ ಮಾಡ್ಕೊಂಬಿಟ್ರಪ್ಪ ಅಂದ್ರೆ ನಿಮ್ಮ ಸ್ಕಿನ್ ಇಷ್ಟೊಂದು ಹೊಳಪು ಬರುತ್ತೆ, ಅದು ಹೆಲ್ದಿಯಾಗಿ ಗ್ಲೋಯಿಂಗ್ ಆಗಿ. ನೀವು ದುಡ್ಡು ಖರ್ಚು ಮಾಡಿ ಪಾರ್ಲರಿಗೆ ಹೋಗೋ ಅವಶ್ಯಕತೆಯೇ ಇರಲ್ಲ, ಅಷ್ಟೊಂದು ಒಳ್ಳೆ ಒಂದು ಹೆಲ್ದಿ ಸ್ಕಿನ್ ಆಗಿರುತ್ತೆ ಈ ಒಂದು ರೈಸನ್ನ ಯೂಸ್ ಮಾಡ್ಕೊಂಡ್ರಪ್ಪ ಅಂದ್ರೆ. ರಾತ್ರಿ ಕಳೆದು ಬೆಳಕಾಗೋದ್ರೊಳಗೆ ನಿಮ್ಮ ಸ್ಕಿನ್ನ ಹೆಲ್ದಿಯಾಗಿ ಗ್ಲೋಯಿಂಗ್ ಆಗಿ ಸಿಗುತ್ತೆ ರೀ. ನಿಮಗೆ ನೋಡಲಿಕ್ಕೆ ನಿಮಗೆ ವಂಡರ್ ಆಗುತ್ತೆ. ಇಷ್ಟೊಂದು ಈಸಿಯಾಗಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾವು ಇವತ್ತು ನಿಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿ ಟೈಟ್ನಿಂಗ್ ಆಗಿ ಮನೆ ಒಳಗೆ ಯಾವ ಥರ ಮಾಡ್ಬೋದು ಅಂತ ಭಾಳ ಈಸಿ ವೇ ಒಳಗೆ ತೋರಿಸ್ಲಿಕ್ಕತ್ತೀನಿ ರೀ. ಸೊ ಇದನ್ನು ಸ್ವಲ್ಪ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ. ಫಟಾಫಟ್ ಅಂತ ನೋಡೋಣ ನೋಡ್ರಿ ಹೆಂಗೆ ಮಾಡೋದು ಅಂಥೇಳಿ. ನಾ ಮೊದಲಿಲ್ಲೇ ರೈಸ್ ತೊಗೊಂಡೇನಿ. ನಿಮ್ಮ ಮನೆಯಲ್ಲಿ ಯಾವ ರೈಸ್ ಅವೈಲೇಬಲ್ ಇರ್ತಾವೆ ಅವನ್ನೇ ತೊಗೊಳ್ರಿ. ಭಾಳ ಸಿಂಪಲ್ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಇದಾವೆ, ಜಾಸ್ತಿ ಇಂಗ್ರೀಡಿಯೆಂಟ್ಸು ಕೂಡ ಇಲ್ಲರಿ ಇಲ್ಲಿ. ನಾನಿಲ್ಲಿ ಒಂದು ಸ್ಪೂನ್ ಅಕ್ಕಿ ಅಥವಾ ಅರ್ಧ ಸ್ಪೂನ್, ನಿಮಗೆ ಕ್ವಾಂಟಿಟಿ ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕು ನೀವು ತೊಗೊಳ್ಬೋದು. ಫುಲ್ ಓವರ್ ನೈಟ್ ಕೂಡ ಇಡ್ಬೋದು, ಇಲ್ಲಾಂದ್ರೆ ಒಂದು 2ರಿಂದ 3 ತಾಸು ಮುಂಚೆನೇ ಹಾಕ್ಬೋದು. ಬೆಳಗ್ಗೆ ಎದ್ದು ಹಾಕಿಬಿಡ್ರಿ ಈ ಥರ ನೀರೊಳಗೆ, ಅವು ಚೆಂದಾಗೆ ನೆಂದವಪ್ಪ ಅಂತಂತಂದ್ರೆ ಭಾಳ ಒಂದು ಒಳ್ಳೆ ಅದ್ರೊಳಗೆ ಇರುವಂಥ ಗುಣ ಆ ನೀರೊಳಗೆ ಬಂದುಬಿಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ಓವರ್ ನೈಟ್ ಆದರೂ ಹಾಕ್ಬೋದು, ಇಲ್ಲಾಂದರೆ ಬೆಳಗ್ಗೆ ಎದ್ದು ನೀವು ಹಾಕಿದ್ರಪ್ಪ ಅಂದ್ರೆ ಸಾಯಂಕಾಲ ತನಕ ನಿಮಗೆ ಒಳ್ಳೆಯ ಒಂದು ಅದ್ರದ್ದು ಜ್ಯೂಸ್ ಸಿಗುತ್ತೆ. ಸೊ ಇದನ್ನೆಲ್ಲ ಕಿವುಚಿ ಕಿವುಚಿ ಚೆನ್ನಾಗಿ ಅದ್ರೊಳಗಿರುವಂಥ ಒಂದು ಒಳ್ಳೆ ಗುಣನ ಹೊರಗೆ ತೆಗಿಯೋದ್ರಿ. ಈ ಥರ ಎಲ್ಲ ನೀವು ಕಿವುಚ್ರಿ ಚೆನ್ನಾಗಿ. ನೀವು ಎಷ್ಟು ಕಿವುಚ್ತೀರಿ ಅದನ್ನೆಲ್ಲ ಅದ್ರೊಳಗಿರುವಂಥ ಒಳ್ಳೆಯ ಒಂದು ಗುಣ ಆ ನೀರೊಳಗೆ ಬರ್ತಾವೆ. ನಾವು ಇದನ್ನು ನೀರನ್ನು ಯೂಸ್ ಮಾಡ್ಲಿಕ್ಕತ್ತೀವಿ ರೀ ಇಲ್ಲಿ. ಸೊ ಹಾಗಾಗಿ ನಾ ಮೊದಲು ಹೇಳಿದೆ ನಿಮಗೆ, ಇದರ ನೀವು ಈ ಅಕ್ಕಿನ ನೆನೆ ಹಾಕುವಾಗ ಒಂದು 2ರಿಂದ 3 ಸರಿ ಮೊದಲು ವಾಶ್ ಮಾಡಿರಿ ಸ್ವಚ್ಛಂಗೆ. ವಾಶ್ ಮಾಡಿ ಆಮೇಲೆ ಒಂದು ಚಲೋ ನೀರನ್ನು ಹಾಕಿ ನೀವು ಅದನ್ನು ಸೋಕ್ ಮಾಡಲಿಕ್ಕೆ ನೆನಿಲಿಕ್ಕೆ ಬಿಡಬೇಕಾಗುತ್ತೆ. ನಾ ಇಲ್ಲಿ ಒಂದು ಬೇರೆ ಬಟ್ಲದೊಳಗೆ ಅಥವಾ ಬೌಲೊಳಗೆ ನೀವು ಇದನ್ನು ಎದ್ರೊಳಗೆ ಸಂಗ್ರಹ ಮಾಡ್ತೀರಿ ಅಂತ ಅಂದ್ಕೊಂಡಿರಿ. ಸೊ ಅದ್ರೊಳಗೆ ಇದನ್ನು ಈ ಥರ ಸೋಸ್ಕೊಂಬಿಡ್ರಿ ನೀರೆಲ್ಲ. ನೀವು ಈ ಥರ ಸೋಸ್ಕೊಂಡ್ರಪ್ಪ ಅಂತಂದ್ರೆ ನೀರು ಅಷ್ಟೇ ನಿಮ್ಗೆ ಸಿಗುತ್ತೆ, ಒಳ್ಳೆ ಕ್ವಾಲಿಟಿ ನೀರು ಸಿಗುತ್ತೆ. ಅದನ್ನು ಹಾಗೇನೆ ಕಿವುಚಿ ಬೇಕಿದ್ರೆ ಹಾಕ್ಬೋದು, ನೀವು ಬಟ್ಟೆ ಒಳಗೆ ಸೋಸ್ಕೊಳ್ಬೋದು. ನೋಡಿರಿ ಇಲ್ಲಿ ತೋರಿಸ್ಲಿಕ್ಕತ್ತೀನಿ, ಈ ಥರ ಆಗಿಬಿಟ್ಟಿರ್ತಾವೆ ನಮ್ಮ ಒಂದು ನೀರು. ಇವಾಗ ನೀವು ದೋಸೆ ಪಡ್ಡಿಗೆಲ್ಲ ಹಾಕಿರ್ತಿರಲ್ಲ, ಆ ನೀರನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಈ ರೈಸ್ ವಾಟರ್ ನಮ್ಮ ಸ್ಕಿನ್ನಿಗೆ, ನಮ್ಮ ಹೇರ್ಸಿಗೆ ಒಂದು ದೇವ್ರು ಕೊಟ್ಟಂಥ ಒಂದು ಪ್ರಕೃತಿ ಮಾತೆ ಕೊಟ್ಟಂಥ ಒಂದು ಒಳ್ಳೆಯ ಉಡುಗೊರೆ ರೀ, ಒಳ್ಳೆಯ ಒಂದು ವರ. ಸೊ ಇದನ್ನು ಯೂಸ್ ಮಾಡ್ಕೊಳ್ರಿ, ನಿಮ್ಮ ಸ್ಕಿನ್ನ ನಿಮ್ಮ ಹೇರನ್ನು ಹೆಲ್ದಿಯಾಗಿ ಇಟ್ಕೊಳ್ಬಹುದು. ನೀವು ನ್ಯಾಚುರಲ್ಲಾಗಿ ಯಾವುದೇ ಒಂದು ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ಯೂಸ್ ಮಾಡ್ದೇ ಅಷ್ಟೊಂದು ಒಳ್ಳೆಯ ಒಂದು ಸೂಪರ್ ಆಗಿರುವಂಥ ರೆಮಿಡಿ ಇರೋದು ಸ್ಕಿನ್ನಿಗೆ ಮತ್ತು ಹೇರ್ಸ್ಗೆ. ಸೊ ಇದನ್ನು ನೀವು ಪಡ್ಡಿಗೆ ಮತ್ತು ದೋಸೆಗೆಲ್ಲ ನೆನೆ ಹಾಕಿರ್ತೀರಲ್ಲ ಅಕ್ಕಿನ, ನಿಮ್ಗೆ ಒಳ್ಳೆ ಟಿಪ್ಸ್ ಕೊಡ್ತಿರ್ತೀನಿ ರೀ. ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ಈ ಥರ ಸಣ್ಣ ಸಣ್ಣ ಟಿಪ್ಸ್ ಯಾರೂ ನಿಮ್ಗೆ ಕೊಡೋಂಗಿಲ್ಲ. ನೆನೆ ಹಾಕಿರುವಂಥ ನೀರನ್ನು ನೀವು ಅದನ್ನು ಸ್ಪ್ರೇ ಬಾಟಲ್ ಹಾಕ್ಕೊಂಡು ನಿಮ್ಮ ಸ್ಕಿನ್ನಿಗೆ ಅಥವಾ ನಿಮ್ಮ ಹೇರ್ಸ್ಗೂ ಕೂಡ ನೀವು ಸ್ಪ್ರೇ ಮಾಡ್ಕೊಳ್ಬೋದು. ನಿಮ್ಮ ಹೇರ್ ಫಾಲ್ ಎಲ್ಲ ಕಂಟ್ರೋಲ್ ಆಗುತ್ತೆ ರೀ. ಆಮೇಲೆ ಹೆಲ್ದಿ ಹೇರ್ ಸಿಗುತ್ತೆ. ನಾನಿಲ್ಲಿ ಆಲೋವೆರಾ ಜೆಲ್ನ ಯೂಸ್ ಮಾಡ್ಲಿಕ್ಕತ್ತೀನಿ. ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಅದ ನೀವು ಅದನ್ನು ಯೂಸ್ ಮಾಡಿರಿ. ಸೊ ಭಾಳ ಜನ ಕೇಳಲಿಕತ್ತಿದ್ರಿ, ಪತಂಜಲಿ ಆಲೋವೆರಾ ಜೆಲ್ ಯಾಕೆ ತೋರಿಸ್ಲಿಕ್ಕತ್ತೀರಿ ಅಂಥೇಳಿ, ನೀವೇನಾದ್ರದ್ದು ಅಡ್ವರ್ಟೈಸ್ಮೆಂಟ್ ಮಾಡ್ಲಿಕ್ಕತ್ತೀರಿ ಅನ್ನೋದು. ಸೊ ಹಾಗೇನಿಲ್ಲ ರೀ. ಸೊ ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಅದ ನೀವು ಅದನ್ನು ಯೂಸ್ ಮಾಡಬಹುದು, ಅದೇ ಇದೆ ಅಂತ ಇಲ್ಲ. ಇದನ್ನು ನೀವು ಕ್ವಾಂಟಿಟಿ ನೋಡಿಕೊಂಡು ಹಾಕೋಬೇಕಾಗುತ್ತೆ. 1 ಸ್ಪೂನ್ ಅಥವಾ 1.5 ಸ್ಪೂನ ನೀವು ರೈಸ್ ವಾಟರ್ ತೊಗೊಂಡಿದ್ರೆ ಅದಕ್ಕೆ 1 ಸ್ಪೂನ್ ನೀವು ಆಲೋವೆರಾ ಜೆಲ್ಲನ್ನು ಇಲ್ಲಿ ಯೂಸ್ ಮಾಡ್ಕೊಳ್ರಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರಪ್ಪ ಅಂತಂದ್ರೆ ಇದ್ರದ್ದು ಕನ್ಸಿಸ್ಟೆನ್ಸಿ ಹೆಂಗಾಗುತ್ತಂತಂದ್ರೆ ಸ್ವಲ್ಪ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ ರೀ. ನೋಡಿರಿ ಇಲ್ಲೇ ತೋರಿಸ್ಲಿಕ್ಕತ್ತೀನಿ. ಈ ಥರ ಸ್ವಲ್ಪನೂ ಕೈ ಬಿಡ್ಲಂಗೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಅದನ್ನು ನಿಮಗೆ ಕ್ರೀಮಿ ಟೆಕ್ಸ್ಚರ್ ಬರುತ್ತದು. ನೋಡ್ಕೊಂತ ಹೋಗ್ರಿ, ನಿಮ್ಗೆ ಗೊತ್ತಾಗುತ್ತಂದ್ರೆ. ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ, ಅಂದರೆ ನಿಮಗೆ ಯಾವ ಡೌಟು ಬರೋದಿಲ್ಲ. ಭಾಳ ಜನ ಭಾಳ ಮೆಸೇಜ್ ಹಾಕ್ಲಿಕತ್ತೀರಿ, ಅಕ್ಕ ವಿಡಿಯೋಸ್ ತೊಗೊಂಬರ್ರಿ, ಈ ವಿಡಿಯೋಸ್ ತೊಗೊಂಬರ್ರಿ ಅಂತೇಳಿ. ಈ ಥರ ನೀವು ಯೂಸ್ ಮಾಡಿದ್ರಪ್ಪ ಅಂದರೆ ನಿಮ್ಮ ಹೆಲ್ದಿ ಸ್ಕಿನ್ನ, ನಿಮ್ಮ ಸ್ಕಿನ್ ಕೂಡ ಹೆಲ್ದಿ ಆಗುತ್ತೆ. ಯಾವುದೇ ಒಂದು ಕೆಮಿಕಲ್ ಇರೋದಿಲ್ಲ ರೀ, ನಿಮ್ಮ ಸ್ಕಿನ್ ಯಾವಲ್ಲಿ ಡ್ಯಾಮೇಜ್ ಆಗೋದಿಲ್ಲ. ಭಾಳ ನ್ಯಾಚುರಲ್ ಆಗಿದೆ, ಭಾಳ ಈಸಿ ಅವೈಲೇಬಲ್ ಆಗಿದ್ದಾವೆ ನಿಮ್ಮ ಮನೆಯಲ್ಲಿ ಈ ಇಂಗ್ರೀಡಿಯೆಂಟ್ಸ. ಅದಲ್ರಿ ಭಾಳ ಈಸಿ ಅಂದ್ರೆ ಭಾಳ ಈಸಿ ಅದ. ನೀವು ಪಾರ್ಲರಿಗೆ ಹೋಗೋ ದುಡ್ಡನ್ನು ಇಲ್ಲಿ ಉಳಿಸ್ಬೋದು. ಇದನ್ನು ಈ ಥರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ವೀಕ್ ಅಂದ್ರೆ ವಾರಗಟ್ಟಲೆ ಇದನ್ನು ನೀವು ಸ್ಟೋರ್ ಮಾಡ್ಬೋದು. ಬಟ್ ಸ್ಟೋರ್ ಮಾಡೋದಾದರೆ ನೀವು ಇದನ್ನು ಫ್ರಿಜ್ ಒಳಗೆ ಇಡಬೇಕಾಗುತ್ತೆ. ಯಾಕಂದರೆ ಇದರಲ್ಲಿ ನಾವು ರೈಸ್ ವಾಟ್ರ್ ಯೂಸ್ ಮಾಡೀವಿ. ಸೊ ಹಾಗಾಗಿ ಫ್ರಿಜ್ ಇಲ್ಲದೆ ಇರೋರು ಕೂಡ್ಲಿ ಕೇಳಲಿಕತ್ತೀರ, ಅಕ್ಕ ಫ್ರಿಜ್ ಇಲ್ಲದೆ ಇರೋರು ಹೊರಗಡೆ ಇಡುವಂಥ ನೈಟ್ ಕ್ರೀಮನ್ನು ತೊಗೊಂಡು ಬರ್ರಿ ಅಂತ. ಸೊ ಅವ್ರಿಗೂ ಕೂಡ ನಾನು ಬರೋ ಅಂಥ ವಿಡಿಯೋಸಲ್ಲಿ ತರ್ಲಿಕತ್ತೀನಿ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಫಟಾಫಟ್ ಅಂತ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಈ ಥರ ಎಲ್ಲ ಇದನ್ನು ಮಿಕ್ಸ್ ಮಾಡಿಕೊಂಡು ನಾನಿವತ್ತು ನಿಮಗೆ ಕೈಗೂ ಹಚ್ಕೊಂಡು ತೋರಿಸ್ಲಿಕತ್ತೀನಿ, ಮುಖಕ್ಕೂ ಹಚ್ಕೊಂಡು ತೋರಿಸ್ಲಿಕತ್ತೀನಿ ರೀ. ಸೊ ಈ ಥರ ನೀವು ನೈಟ್ ಇದನ್ನು ಹಚ್ಕೊಂಡು ಬಂದ್ರಪ್ಪ ಅಂತಂದ್ರೆ ಒಂದು 3 ಡೇಸಲ್ಲಿ ಜಸ್ಟ್ ಒನ್ ಅಪ್ಲಿಕೇಶನ್ ನಿಮಗೆ ಸ್ವಲ್ಪ ರಿಸಲ್ಟ್ ಸಿಗುತ್ತೆ ರೀ. ಬಟ್ 3 ಡೇಸ್ ನೀವು ಕಂಟಿನ್ಯೂ ಅಂದ್ರೆ ಇದನ್ನು ಕಂಟಿನ್ಯೂ ಹಚ್ಕೊಂಡಿರಿ, ಬಟ್ ನಿಮ್ಗೆ ಒಳ್ಳೆ ರಿಸಲ್ಟ್ ಅಂದರೆ ತಕ್ಷಣಕ್ಕೆ ನಿಮಗೆ ರಿಸಲ್ಟ್ ಸಿಗೋದಾದರೆ ಒಂದು 3 ಡೇಸ್ ಹಚ್ಕೊಂಡ್ರಪ್ಪ ಅಂದ್ರೆ ನಿಮಗೆ ನಿಮ್ಮ ಸ್ಕಿನ್ನಲ್ಲಿ ಆಗುವಂಥ ಬದಲಾವಣೆ ಗೊತ್ತಾಗುತ್ತೆ ರೀ. ನಿಮ್ಮ ಸ್ಕಿನ್ ಎಷ್ಟೊಂದು ಗ್ಲೋಯಿಂಗ್ ಆಗಿ, ಹೆಲ್ದಿಯಾಗಿ ಕೂಡ, ಬ್ರೈಟ್ನಿಂಗ್ ಆಗಿ, ಅದರೊಳಗೆ ಟೈಟ್ನಿಂಗ್ ಆಗಿ ಸಿಗುತ್ತೆ. ಇವಾಗ ನೋಡಿರಿ, ಕೊರಿಯನ್ ಅವ್ರದ್ದು ಸ್ಕಿನ್ನೆಲ್ಲ ಎಷ್ಟು ಚಂದ ವೈಟ್ ಆಗಿರುತ್ತೆ. ಅವರೆಲ್ಲ ಈ ಥರ ನ್ಯಾಚುರಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸನ್ನ ಯೂಸ್ ಮಾಡ್ತಾರೆ, ಜೊತೆಗೆ ಡಯಟ್ ಕೂಡ ಮಾಡ್ತಾರೆ. ಡಯಟ್ ಅಂದ್ರೆ ಡಯಟ್ ಅಲ್ರಿ. ಸೊ ಅವರು ತಪ್ಪಲು ಪಲ್ಯ, ಆಮೇಲೆ ಸಲಾದ್ ಈ ಥರ ಎಲ್ಲ ಜಾಸ್ತಿ ತಿಂತಿರ್ತಾರೆ, ಹಸಿ ತರಕಾರಿ ಜಾಸ್ತಿ ತಿಂತಾರೆ. ನೀವು ಕೂಡ ತಿನ್ಕೊತ ಬರ್ರಿ ಜಾಸ್ತಿ. ಬರೀ ಮೇಲೆ ಹಚ್ಕೊಂಡ್ರಷ್ಟೇ ಅಲ್ಲ, ನಾವು ಇಂಟೇಕ್ ಕೂಡ ಮಾಡಬೇಕಾಗುತ್ತೆ. ಅಂದರೆ ನಮ್ಮ ಸ್ಕಿನ್ನ ಹೆಲ್ದಿಯಾಗಿ, ಗ್ಲೋಯಿಂಗಾಗಿ, ಬ್ರೈಟ್ನಿಂಗಾಗಿ, ಟೈಟ್ನಿಂಗಾಗಿ ನಾವು ಮಾಡ್ಕೊಳ್ಬಹುದು. ಇದನ್ನು ಹಚ್ಕೊಂಡು ಚೆಂದಾಗಿ ಮಸಾಜ್ ಮಾಡಬೇಕಾಗುತ್ತೆ ರೀ. ಬಿಫೋರ್ ಬೆಡ್ ನೀವು ಫೇಸ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು ಇದನ್ನು ಈ ಥರ ಹಚ್ಕೊಂಡು ಚೆಂದಾಗಿ, ನಾನು ನಿಮಗೆ ಆಲ್ರೆಡಿ ಯಾವ ಥರ ಸ್ಟೆಪ್ ಫಾಲೋ ಮಾಡಬೇಕು ನೈಟ್ ಕ್ರೀಮು ಅಂತ ತೋರಿಸ್ತೀನಿ. ಸೊ ಅದೇ ಥರ ಮಾಡಿರಿ. ಮತ್ತು ನೆಕ್ಸ್ಟ್ ಸಿಗ್ತೀನಿ. ನಮಸ್ಕಾರ, ಜೈ ಹಿಂದ್.